ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ತಿಳಿದು ಬದುಕು ಇವತ್ತಿನ ಒಂದು ಸುಭಾಷಿತವಾಗಿದೆ. ಬಡತನ ಶಾಶ್ವತವಲ್ಲ, ಸಿರಿತನ ಶಾಶ್ವತವಲ್ಲ, ನಿನ್ನಲ್ಲಿ ಇರುವಂತಹ ಮಾನವೀಯತೆಯ ಗುಣಗಳೇ ಶಾಶ್ವತ. ಇವತ್ತಿನ ಈ ಒಂದು ಸುಭಾಷಿತದೊಂದಿಗೆ ಸಮಾನಾರ್ಥಕ ಪದಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಸಮಾನಾರ್ಥಕ ಪದ ಈ ರೀತಿ ಇದೆ. ಹೆಳವ ಅಂದರೆ ಕುಂಟ, ಹೊಂಚು ಅಂದರೆ ರಹಸ್ಯ ಕಾರ್ಯ ನಡೆಸು, ಹುಸಿ ಅಂದರೆ ಸುಳ್ಳು, ಸತ್ಯ ಅಥವಾ ಸತ್ಯ, ಹುರಿ ಅಂದರೆ ಮಣ್ಣು, ಹೀರು ಅಂದರೆ ಕುಡಿ, ಹಿರಿಮೆ ಅಂದರೆ ಶ್ರೇಷ್ಠತೆ, ಹಿಕ್ಕೆ ಅಂದರೆ ಹಕ್ಕಿಗಳ ಮಲ, ಹಾಸುಗಂಬಿ ಅಂದರೆ ರೈಲು ಹಳಿ, ಹಾಸು ಅಂದರೆ ನಗು ಅಥವಾ ಉಲ್ಲಾಸ, ಹಾಲುಗಲ್ಲು ಅಂದರೆ ಅಮೃತಶಿಲೆ, ಹಳು ಅಂದರೆ ಕಾಡು, ಹಳಿ ಅಂದರೆ ದೋಷಿಸು ಅಥವಾ ನಿಂದಿಸು, ಹಳಿ ಹಳಿಸು ಅಂದರೆ ಉಮ್ಮಳಿಸು, ದುಃಖಪಡು, ಹಸುಳೆ ಅಂದರೆ ಮಗು, ಹವಣಿಸು ಅಂದರೆ ಯೋಚಿಸು ಅಥವಾ ಉಪಾಯ ಮಾಡು, ಹಲುಬು ಅಂದರೆ ದುಃಖಿಸು, ಹರಿಬಾ ಅಂದರೆ ಕರ್ತವ್ಯ, ಹರಿಗೋಲು ಅಂದರೆ ನಾವೇ ಅಥವಾ ದೋಣಿ, ಹರಿ ಅಂದರೆ ಕತ್ತರಿಸು, ತುಂಡು ಅಥವಾ ತುಂಡು ಮಾಡು, ಹರಹು ಅಂದರೆ ತುಂಡಾದ, ಹರವು ಅಂದರೆ ಹರಡು ಅಥವಾ ಕೆದರು. ನೆಕ್ಸ್ಟ್ ಹಯನು, ಹಯನ ಅಲ್ಲ, ಹಯನು ನೆನ್ಪಿಟ್ಕೊಳ್ಳಿ. ಆ ಪದನ ನೋಡಿ, ಹಯನ ಅಂತ ಇಲ್ಲ ಅಲ್ಲಿ, ಹಯನು ಅಂತ ಇದೆ. ಹಯನು ಅಂದರೆ ಹಾಲು, ಹಡಿ ಅಂದರೆ ಹೆಡೆ, ಹಚ್ಚಿ ಅಂದರೆ ಮನೆ, ಹಮ್ಮು ಅಂದರೆ ಸೊಕ್ಕು ಅಥವಾ ಮದ, ಹಂಬಲ ಅಂದರೆ ತವಕ, ಒತ್ತಾಸೆ ಅಥವಾ ಒತ್ತಾಸೆ, ಹಂಗಿಸು ಅಂದರೆ ಕೆಣಕು ಅಥವಾ ಮೂದಲಿಸು, ಸ್ವೋಪಜ್ಞತೆ ಅಂದರೆ ಸೃಜನ ಸಾಮರ್ಥ್ಯ, ಸ್ವಾಭಿಮಾನ ಅಂದರೆ ಆತ್ಮಗೌರವ, ಸ್ವರ ಅಂದರೆ ಸುಧೆ ಅಥವಾ ಅಮೃತ, ಸ್ರೋತ ಅಂದರೆ ನದಿ, ಸ್ಫೂರ್ತಿ ಅಂದರೆ ಪ್ರೇರಣೆ, ಸ್ಮರಣೆ ಅಂದರೆ ನೆನಪು. ನೆಕ್ಸ್ಟ್ ಪದ ಈ ರೀತಿ ಇದೆ. ಸ್ತುತಿ ಅಂದರೆ ಹೊಗಳಿಕೆ, ಸೂಜಿಗ ಅಂದರೆ ಆಶ್ಚರ್ಯ ಅಥವಾ ವಿಸ್ಮಯ ಅಥವಾ ಕುತೂಹಲ, ಸೋಗೆಬಲ ಅಂದರೆ ಗುಡಿಸು, ಸೋಂಪು ಅಂದರೆ ಸಮೃದ್ಧಿ, ಸೋದೆ ಅಂದರೆ ಅಮೃತ, ಸೆಲೆ ಅಂದರೆ ನೀರು ಒಸರುವ ಜಾಗ, ಸುಸಂಧಿ ಅಂದರೆ ಒಳ್ಳೆಯ ಅವಕಾಶ, ಸುವರ್ಣ ಅಂದರೆ ಬಂಗಾರ ಅಥವಾ ಚಿನ್ನ, ಸುರಪುರ ಅಂದರೆ ದೇವಲೋಕ, ಸುಪರ್ದಿ ಅಂದರೆ ವಶ, ಸುದೆ ಅಂದರೆ ಹಾಲು ಅಥವಾ ಅಮೃತ.
ಸುದೈವ ಅಂದರೆ ಅದೃಷ್ಟ. ಸುಜ್ಞಾನಿ ಅಂದರೆ ಉತ್ತಮ ಜ್ಞಾನಿ, ತಿಳಿದ ಅಥವಾ ತಿಳಿದವ. ಸಿಳ್ಳು ಅಂದರೆ ಸಿಡಿಲು. ಸಿಸುಮಕ್ಕ ಅಂದರೆ ಶಿಷ್ಯರು. ಸಿರಿನುಡಿ ಅಂದರೆ ಶ್ರೀಮಂತಿಕೆ ಕೂಡಿದ ಭಾಷೆ, ಸಿರಿನುಡಿ ಅಂದರೆ. ಸಾರು ಅಂದರೆ ಹತ್ತಿರ ಬರು. ಸಾರತಃ ಅಂದರೆ ತಾತ್ಪರ್ಯ. ಸಾಮರಸ್ಯ ಅಂದರೆ ಹೊಂದಾಣಿಕೆ. ಸಾಂದ್ರತೆ ಅಂದರೆ ದಟ್ಟಣೆ. ಸಹಾನುಭೂತಿ ಅಂದರೆ ದಯೆ ಅಥವಾ ಅನುಕಂಪ. ಸಹಕಾರ ಅಂದರೆ ಪರಸ್ಪರ ಸಹಾಯ. ಸಲ ಅಂದರೆ ಹಣೆ. ಸರ್ವಾಧಿಕಾರಿ ಅಂದರೆ ಅಧಿಕಾರಿ ಒಬ್ಬನಲ್ಲಿ, ಅಧಿಕಾರ ಒಬ್ಬನಲ್ಲಿರೋದು, ಅಧಿಕಾರಿ ಒಬ್ಬನಾಗಿರೋನು ಅಥವಾ ಅಧಿಕಾರಿ ಒಬ್ಬನಲ್ಲಿರೋದು. ಸರ ಅಂದರೆ ಹುಲಿ. ಧ್ವನಿ. ಸಮಸ್ಯೆ ಅಂದರೆ ಜಟಿಲ ಪ್ರಶ್ನೆ. ಸಮನ್ವಯ ಅಂದರೆ ಹೊಂದಾಣಿಕೆ. ಸಮನಿಸು ಅಂದರೆ ಸಂಭವಿಸು. ಸಬಬು ಅಂದರೆ ಕಾರಣ. ಸತ್ಯ ಅಂದರೆ ನಿಜ. ಸತ್ತಿಗೆ ಅಂದರೆ ಛತ್ರಿ. ಇಷ್ಟು ಇವತ್ತಿನ ಸಮನಾರ್ಥಕ ಪದಗಳು, ಅದರ ಅರ್ಥ, ಸಮನಾದ ಅರ್ಥವನ್ನು ಕೊಡುವಂತಹ ಪದಗಳ ಪಟ್ಟಿ ನಿಮಗೆ ಕೊಟ್ಟಿದ್ದೀನಿ. ಸರಿಯಾಗಿ ನೋಡಿಕೊಂಡು ಅಭ್ಯಾಸ ಮಾಡ್ಕೊಳ್ತೀರಾ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.